ಟೀಕೆ ಮಾಡುವಾಗ ಕೂಡ ಒಂದು ಪ್ರಜ್ಞೆ ಅವ್ರದ್ದು ಏನಿರ್ತಿತ್ತು ಅಂದ್ರೆ ಮನುಷ್ಯ ಪ್ರೀತಿಯಲ್ಲಿ ಇರ್ತಿತ್ತು. ಅಂದ್ರೆ ವಿನಾಕಾರಣ ಟೀಕಿಸೋದು, ಬೈಯೋದು ಎಂದೆಂದೂ Ananthamurthy ಮಾಡಿಲ್ಲ. ಆದರೆ ಜ್ವಲಂತ ಸಮಸ್ಯೆಗಳು ಬಂದಾಗ ಎಲ್ಲ ಕಟ್ಟುಗಳನ್ನು ಮೀರಿ, ಹೇಳಿದ್ರಲ್ಲ ಮುಕ್ತ ವಿಚಾರ ಅಂಥೇಳಿ, ಇವತ್ತು ಅದರ ಕೊರತೆ ನಮ್ಗೆ ಈಗಲೂ ಕಾಣ್ತಾ ಇದೆ. ಪ್ರೊಫೆಸರ್ ಮನು ಚಕ್ರವರ್ತಿ ಅವರು ಹೇಳಿದ್ದು ಮೊದಲ ಪ್ರಾರಂಭದಲ್ಲೇ ಹೇಳಿದವರು, ಮನುಷ್ಯ ಸಂಬಂಧ ಅಂದರೆ Ananthamurthy ಕಲ್ಕೋಬೇಕು, ಅಷ್ಟೊಂದು ಪಾವಿತ್ರ್ಯ, ಅದು ಸಿದ್ಧಾಂತಗಳನ್ನು ಮೀರಿದ್ದು ಮನುಷ್ಯ ಸಂಬಂಧ ವೈಯಕ್ತಿಕವಾದದ್ದು ಅಂತ ಹೇಳಿದರು. ಅದು ನನಗೆ ಭಾಳ ಹಿಡಿಸಿತು. ಅವ್ರು ಯಾವಾಗಲೂ ಟೀಕೆ ಮಾಡುವಾಗ ಕೂಡ ಒಂದು ಪ್ರಜ್ಞೆ ಅವ್ರದ್ದು ಏನಿರ್ತಿತ್ತು ಅಂದ್ರೆ ಮನುಷ್ಯ ಪ್ರೀತಿಯಲ್ಲಿ ಇರ್ತಿತ್ತು. ಅಂದ್ರೆ ವಿನಾಕಾರಣ ಟೀಕಿಸೋದು, ಬೈಯೋದು ಎಂದೆಂದೂ Ananthamurthy ಮಾಡಿಲ್ಲ. ಆದರೆ ಜ್ವಲಂತ ಸಮಸ್ಯೆಗಳು ಬಂದಾಗ ಎಲ್ಲ ಕಟ್ಟುಗಳನ್ನು ಮೀರಿ, ಹೇಳಿದ್ರಲ್ಲ ಮುಕ್ತ ವಿಚಾರ ಅಂಥೇಳಿ, ಇವತ್ತು ಅದರ ಕೊರತೆ ನಮ್ಗೆ ಈಗಲೂ ಕಾಣ್ತಾ ಇದೆ. ಹಂಗೆ ಪ್ರತಿರೋಧ ಒಡ್ಡೋರು ಎಲ್ಲೇ ಒಬ್ಬರು ಬರಗೂರವರು, ಎಸ್.ಜಿ. ಸಿದ್ದರಾಮಯ್ಯನವರು, ಇಂಥವ್ರು ಒಂದು 4 ಜನ ಉಳಿದಿರ್ಬೋದು. ಈಗ ಎಲ್ಲರೂ ಓಲೈಸುವ ಹೊತ್ತಿನಲ್ಲಿ Ananthamurthy ವ್ಯವಸ್ಥೆಯ ವಿರುದ್ಧ, ಅನ್ಯಾಯದ ವಿರುದ್ಧ ಯಾವಾಗಲೂ ಅವರು ತುಂಬ ಪ್ರತಿರೋಧವನ್ನು ಒಡ್ತಿದ್ರು. ಒಂದು ಉದಾಹರಣೆ ನಂಗೆ ನೆನಪಾದವಾಗ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರನ್ನು ಮುಖ್ಯ ಅತಿಥಿ ಅಂತ ಕರೆದಿದ್ವಿ. ಸಾಹಿತ್ಯ, ಶುದ್ಧ ಸಾಹಿತ್ಯದ ಕಾರ್ಯಕ್ರಮ, ಅದನ್ನು ಮುಗಿಸಿ ಅವರು ಕೆಳಗಿಳಿದ್ರು. ಇವರು ಏನಾರ ಕೇಳಬೇಕಿಲ್ಲ ನಮ್ಮ ಪತ್ರಿಕೆಯವ್ರಿಗೆ, ಅವ್ರು ಯಾರು ಹಿಂಗೆ ಹೇಳೋಕ್ಕಾಗೋದಿಲ್ಲಲ್ಲ. ಅದಕ್ಕೆ ಅವ್ರು ಬಂದು, ಅಲ್ಲ ಸರ್ ಈಗ ಇಲ್ಲಿ ನಡೆದಿದೆ ಗಣಿ ಬಗ್ಗೆ ಏನು ಮಾತಾಡಲಿಲ್ಲ ನೀವು ಅಂತ. ಅವಾಗ ಅದು ಸುಡ್ತಾ ಇತ್ತು ನಮ್ಮ ರಾಜ್ಯ ಆ ವಿಷಯದಲ್ಲಿ. ಅಂತ ಹೊತ್ನ್ಯಾಗ ಅವರು ನೇರವಾಗಿ ಹೇಳಿಬಿಟ್ರು. ಮತ್ತೆ ಮತ್ತೊಬ್ಬರಾಗಿದ್ರೆ ಇಲ್ಲಿ ಬಿಡ್ರಿ, ಇದು ಸಾಹಿತ್ಯದ್ದು ಅಂಥ ವಿಷಯಗಳ ಬಗ್ಗೆ ಮತ್ತೆ ಬೇರೆ ಚರ್ಚೆ ಮಾಡೋಣ, ಅದಕ್ಕೆ ಬೇರೆ ವೇದಿಕೆ ತಗೊಳ್ಳೋಣ ಅಂತ ಹೇಳಿದ್ರು. Ananthamurthy ಅವ್ರು ಹಂಗೆ ಹೇಳಲಿಲ್ಲ. ನೋಡ್ರಿ, ಸರ್ಕಾರ ಎಲ್ಲವನ್ನು ಮೀರಿ ಅವರನ್ನು ಮಟ್ಟ ಹಾಕಬೇಕು, ಅವರನ್ನು ತಕ್ಷಣ ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿದ್ರು. ಅವರು ಹೇಳಿದ 2-3 ವರ್ಷದಲ್ಲಿ ಆ ಪ್ರಕ್ರಿಯೆ ಕೂಡ ಆಗಿಬಿಡ್ತು. ಅಂದ್ರೆ ಹಾಗೆ ಇದು ಬರೀ ಸಾಹಿತ್ಯ, ಸಾಹಿತ್ಯಕ್ಕಾಗಿ ಸಾಹಿತ್ಯ, ಕಲೆಗಾಗಿ ಕಲೆ ಅನ್ನೋದು ಕಾನ್ಸೆಪ್ಟ್ ಹೋಗ್ಬಿಟ್ಟದಲ್ಲಿ. ಈಗ ಯಾರೋ ಗಿರೀಶ್ ಕಾರ್ನಾಡ್ರಂಥವ್ರು ಇಲ್ಲ, ನಮ್ಮ ಸಾಮಾಜಿಕ ಬದ್ಧತೆ ನನ್ನ ಹೊಣೆ ಅಲ್ಲ ಅಂತ ಅವ್ರು ಹೇಳ್ತಿದ್ರು. ಅವರು ಬೆಳಗಾವದಲ್ಲಿ ಒಂದು ಮುಕ್ತವಾಗಿ ಹೇಳ್ಬಿಟ್ರು ಅವರು, ಸಮಾಜ ತಿದ್ದಾಕ ನಾವೆಲ್ಲ ಬರೆಯಂಗಿಲ್ಲ ಹಂಗಿಂಗಂತ. Ananthamurthy ಬೇರೆ ದಾರಿ, ಎಸ್.ಎಲ್. ಭೈರಪ್ಪನವ್ರದ್ದು ಬೇರೆ ದಾರಿ. ಅವರು ನಾ ಸಾಹಿತ್ಯದನ್ನೇ ಎಲ್ಲ ನೀವು ಸುದ್ದಿ ಮಾಡ್ತೀನಿ ಅನ್ನೋದಕ್ಕೆ ನಾನು ಒಪ್ಪೋದಿಲ್ಲ ಅಂತ ಇತ್ತೀಚೆಗೆ ಭೈರಪ್ಪನವರು ಕೂಡ ಹೇಳ್ಬಿಟ್ರು. ಆದ್ರೆ Ananthamurthy ಅವರು ಹಾಗೆ ಬರೆದ್ರು, ಖಂಡಿಸಿದ್ರು ಮತ್ತು ಹಾಗೆ ಬದುಕಿನೂ ಕೂಡ ಅವರು ತೋರಿಸಿಕೊಟ್ರು. ಅದು ಬಹಳ ಮುಖ್ಯವಾದದ್ದು. ಇನ್ನು ಜಾತಿಯನ್ನು ಮೀರಿದ್ದು, ಅಧಿಕಾರವನ್ನು ಮೀರಿದ್ದು ಅದೆಲ್ಲರಿಗೂ ಗೊತ್ತಿದೆ. ಅವರು ಎಂದೋ 60 ವರ್ಷದ ಹಿಂದನ ಅವರು ಈ ಎಲ್ಲ ಸಂಕೋಲೆಗಳಿಂದ ಹೊರಗೆ ಬಂದು ಒಂದು ಮುಕ್ತವಾದ ಮನಸ್ಸನ್ನು, ಹೃದಯವನ್ನು ಅವರು ಇಟ್ಟುಕೊಂಡಿದ್ದು ಬಹಳ ಇದು ನಮಗೆ ಮುಖ್ಯವಾದದ್ದು. ಅವರು ನಮ್ಮ ಮನೆಗೆ ಬಂದಿದ್ದರು, ಅದನ್ನೇ ಹೇಳ್ಬೇಕು. ಯಾಕಂದ್ರೆ ಈಗೆಲ್ಲ ಸಾಹಿತ್ಯದ ಬಗ್ಗೆ ಮಾತಾಡಿದ್ದಾರೆ, ವ್ಯಕ್ತಿಯಾಗೇ ಮಾತಾಡೋದಾದರೆ ನಮ್ಮ ಮನೆ, ನಮ್ಮ ಮಗ ಒಂದು ಇದನ್ನು ಕೊಟ್ಟ, ಮಕ್ಕಳು ಏನೋ ಆಟೋಗ್ರಾಫ್ ಕೊಡ್ತಾರಲ್ಲ, ಅವ್ರು ಏನು ಬರಿಬೇಕಾದ್ರಾಗ ಜಾಣನಾಗು, ಒಳ್ಳೆಯವನೂ ಆಗು, ಸಾಕು. ನನಗನ್ಸತಿ ಇಡೀ Ananthamurthy ವ್ಯಕ್ತಿತ್ವವನ್ನು ಈ 4 ಶಬ್ದಗಳಲ್ಲಿ ನಾವು ಕಟ್ಟಿಕೊಟ್ಟು ಬಿಡ್ಬೋದು. ಜಾಣನಾಗೋದು ಎಷ್ಟು ಮುಖ್ಯನೋ ಒಳ್ಳೆಯವನಾಗೋದು ಕೂಡ ಅಷ್ಟೇ ಮುಖ್ಯ. ಅಂದ್ರೆ ಒಳ್ಳೆಯವನಾಗೋದು ಅಂತಂದ್ರೆ ಸಮಾಜದಲ್ಲಿಯ ಅನ್ಯಾಯವನ್ನ ನಾವು ವಿರೋಧಿಸುವುದು. ಅದು ನೋಡ್ರಿ, ನ್ಯಾಯ ನಿಷ್ಠುರಿ ಬಸವಣ್ಣವರು ಅದನ್ನ ಮಾಡಿದರು, ಬೇರೆಯವರು ಗಾಂಧೀಜಿ ಎಲ್ಲ ಅದಕ್ಕೆ, ಅಂಬೇಡ್ಕರ್ ಅವರು ಅದನ್ನೇ ಮಾಡಿದರು. ಅನ್ಯಾಯ ಆಗುವಾಗ ಪ್ರತಿಭಟಿಸಿದ್ದು ಅವರು ಕೂಡ ಲಂಕೇಶ್ ಅವ್ರನ್ನ ಹೆಸರು ಹೇಳಿದರು, ಪುಷ್ಪಕ್ ಅವರು ಅವ್ರ ಕವನದ ಬಗ್ಗೆ ಹೇಳುವಾಗ ಮತ್ತೆ ಮತ್ತೆ ಪ್ರಗತಿಪರರು ಎಲ್ಲರದು ನವ್ಯರದು ಹೆಸರು ಹೇಳಿದರು. ಅವರು ಅಡಿಗರ ಒಂದು ಛಾಯೆಯಲ್ಲಿ ಪ್ರಾರಂಭ ಮಾಡಿದರೂ ಕೂಡ ಅದರಿಂದ ಹೊರಗೆ ಬರೋಕನ ಪ್ರಯತ್ನ ಮಾಡಿದರು. ಅಷ್ಟೇ ಅಲ್ಲ, ಅವರು ಅನೇಕ ಸಾರಿ ಬೇಂದ್ರೆಯವರ ಬಗ್ಗೆ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ಅದನ್ನು ದೂರ ಇಟ್ಟಿದ್ರು ಅಂತಲ್ಲ. ನನ್ನ ಎದುರಿಗೆ ಸಾಕಷ್ಟು ಸಲ ಹೇಳಿದರು, ಮನು ನಿಮ್ಮ ಕಥೆಗಳಲ್ಲಿ ಕವನಗಳಲ್ಲಿ ಬೇಂದ್ರೆಯವರ ಛಾಪು ಭಾಳ ಐತಿ, ಅದರಿಂದ ಹೊರಗೆ ಬರೋದು ಕವಿಗಳಿಗೆ ಅಸಾಧ್ಯವಾದ ಮಾತನ್ನ ಅನ್ನುವಟ್ಟಿಗೆ ಇದೇ ಈ ಸ್ಥಿತಿ ಅಂತ ಹೇಳಿದರು. ಹಾಗೆ ಅವರು ಕಾರಂತವ್ರ ಬಗ್ಗೆಯೂ ಕೂಡ ಇಂಥ ಮಾತನ್ನು ಹೇಳ್ತಿದ್ರು. ಕಾರಂತವರು ಅವರವರ ಮಾರ್ಗ ಬೇರೆನೇ ಅಂತ ಹೇಳಿ. ಆದರೆ Ananthamurthy ಎಲ್ಲವನ್ನು ಹೇಳುತ್ತಾ ಕೇವಲ ಸಾಹಿತ್ಯದಲ್ಲಿ ಮಾತ್ರ ಅವರು ಪ್ರಯೋಗಶೀಲರಾಗಿರಲಿಲ್ಲ. ನನ್ನ ಪ್ರಕಾರ ನಡೆಯಲ್ಲಿಯೂ ಕೂಡ ಬದುಕಿನಲ್ಲಿಯೂ ಕೂಡ ಆ ಪ್ರಯೋಗಶೀಲತೆಯನ್ನು ಅವರು ಅಳವಡಿಸಿಕೊಂಡಿದ್ದರು ಅಂತ ನಾ ಹೇಳ್ಬೋದು. ಇವತ್ತು ಅವರ ಬಗ್ಗೆ ಬಂದಂಥ ಒಂದು ಕಿರು ಜೀವನ ಚರಿತ್ರೆಯನ್ನು ಖ್ಯಾತ ವಿದ್ವಾಂಸರಾದಂಥ ಪ್ರೊಫೆಸರ್ ಮನು ಚಕ್ರವರ್ತಿ ಅವರು ಬರೆದಿದ್ದನ್ನು ಈಗ ಅದು ಮರುಮುದ್ರಣ ಆಗದ್ದು ತಾವು ಅಕಾಡೆಮಿಯವರು ನನ್ನಿಂದ ಅದನ್ನು ಬಿಡುಗಡೆ ಮಾಡಿಸಿದ್ದೀರಿ. ಅದಕ್ಕೆ ಮರೆಯೋದಕ್ಕಿಂತ ಮೊದಲ ಇಂಥ ಉತ್ಕೃಷ್ಟ ಕೃತಿಯೊಂದನ್ನು ನಾನು ಬಿಡುಗಡೆ ಮಾಡಿದ್ದಕ್ಕಾಗಿ ನನಗೆ ತುಂಬ ಹೆಮ್ಮೆ ಮತ್ತು ಹರ್ಷ ಆಗಿದೆ. Ananthamurthy ಅವರು ಹಿಂಗ ಇದು ಮತ್ತೊಮ್ಮೆ Ananthamurthy ಅವರು ನಮ್ಮ ಕೂಡ ಇಲ್ಲಿ ಪಕ್ಕದಲ್ಲಿ ಕುಂತಾರ ನನ್ನಂಗ. ಯಾವ ಸಾಹಿತಿಗಳನ್ನ ಕಲಾವಿದರನ್ನ ನಾವೆಂದು ಮರೆಯೋಕ್ಕಾಗೋದಿಲ್ಲ, ಯಾವಾಗಲೂ ಇರ್ತಾರೆ ಅವರು. ಎಲ್ಲ ಸಾಹಿತಿಗಳು, ಕಲಾವಿದರು, ಚಿಂತಕರು. ಇವತ್ತು ಮತ್ತೆ ಮನು ಚಕ್ರವರ್ತಿಯವರ ರೂಪದಲ್ಲಿ ಅನಂತಮೂರ್ತಿಯವರ ನನ್ನ ಪಕ್ಕದೊಳಗೆ ಕುಂತಾರನೋ ಅನ್ನೋ ಭಾವನೆ ಕೂಡ ನನಗೆ ಬಂತು. ಅದಕ್ಕಾಗಿ ನಾನು ಈ ನನ್ನ ಸಂತೋಷದ ಎರಡು ಮಾತುಗಳನ್ನು ದಾಖಲಿಸಿದ್ದೇನೆ. ಇನ್ನು ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಭಾವ ಇತ್ಯಾದಿ ಬಗ್ಗೆ ಅವರು ಹೇಳಿದರು. ರವೀಂದ್ರ ಚೇರ್ ಅಂತ ಮಾಡಿದರು ಕೇಂದ್ರ ಸರ್ಕಾರದವರು. ಅದಕ್ಕೆ ಆ ಚೇರಿಗೆ ಅಧ್ಯಕ್ಷರನ್ನಾಗಿ U R Ananthamurthy ಅವ್ರನ್ನ ಮಾಡಿದ್ರು. ಅದಕ್ಕೆ ಒಂದು ಇದು ಇರಲಿಲ್ಲ, ಸ್ವಲ್ಪ ಲೈಟಾಗಿ ಮಾತಾಡೋಣ ಬರೀ.
ಅದಕ್ಕೆ ರೂಮ್ ಕೊಟ್ಟಿದ್ದು ನೀವು.
ಅವ್ರು ಹುಡುಕಾಡ್ತಾ ಇದ್ರು, ಮನು ಏನ್ರಿ ಇದು ಇಂಥ ಒಂದು ಪ್ರಮುಖವಾದ 150ನೇ ವರ್ಷದ ಇದು ಹಬ್ಬ. ಅವಾಗ ರವೀಂದ್ರನಾಥ ಟ್ಯಾಗೋರ್ ಅವರು ಹುಟ್ಟಿ 150 ವರ್ಷದ್ದು. ನಾನು ಯಾಕೆ ಸರ್ ಅಂದೆ, ಏನ್ರಿ ಅಂಥ ಒಂದು ಮಹತ್ವದ ಇದು ಪೀಠ, ಅದಕ್ಕೆ ರವೀಂದ್ರ ಚೇರ್ ಅಂತಿದೆ, ನನ್ನ ಡೈರೆಕ್ಟರ್ ಮಾಡಿಬಿಟ್ಟಾರ, ಡೈರೆಕ್ಟ್ರು ಅಧ್ಯಕ್ಷರು.
ಅಧ್ಯಕ್ಷ.
ಆದ್ದರಿಂದ ಅದಕ್ಕೆ ಎಲ್ಲರ ಒಂದು ಜಾಗ ನಾ ಅಂದೆ, ಸರ್ ಎಲ್ಲೆಲ್ಲಿದ್ರೆ ಎಲ್ಲೈತೆ, ನಮ್ಮ ಕನ್ನಡ ಭವನನೇ ಐತಲ್ಲ, ಇಡೀ ಕನ್ನಡ ಭವನದಾಗ ನಿಮ್ಗೆ ಎಲ್ಲರ ಮಾಡಿಕೊಡ್ತೀನಿ ಅಂದೆ. ಅಕಸ್ಮಾತ್ ಒಬ್ಬ ಅಧ್ಯಕ್ಷರದ್ದು ಖಾಲಿ ಇತ್ತು, ಇಡೀ ಒಂದು ದೊಡ್ಡ ಚೇಂಬರನ್ನು ಅವ್ರಿಗೆ ಮಾಡಿಕೊಟ್ಟಿದ್ದೆ. ಅಲ್ಲಿ ಅವರು ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಭಾವ ಕೇವಲ Ananthamurthy ಮೇಲಲ್ಲ, ಕನ್ನಡದ ನೂರಾರು ಸಾವಿರಾರು ಲೇಖಕರ ಮೇಲೆ ಆಗಿತ್ತು. ಆಮೇಲೆ ಮುಂದೆ ನಾನು ಭಾರತೀಯ ವಿದ್ಯಾಭವನದಲ್ಲಿ ಒಂದು ನಾನೇ ಮುಖ್ಯ ಅತಿಥಿಯಾಗಿ ನನ್ನ ಕರೆದಿದ್ದರು ರವೀಂದ್ರನಾಥ್ ಟ್ಯಾಗೋರ್ ಅವರ ಬಗ್ಗೆ. ನಾನು ಅನಂತಮೂರ್ತಿಯವರ ಜೊತೆಗೆ ಚರ್ಚೆ ಮಾಡಿಕೊಂಡು ಹೇಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಈ ಪುರಾಣ ಪುಣ್ಯಕಥೆಗಳನ್ನು ಮತ್ತು ಆಧುನಿಕತೆಯನ್ನು, ರಾಷ್ಟ್ರೀಯತೆಯನ್ನು ಮತ್ತು ವಿಶ್ವ ಮಾನವತ್ವವನ್ನು ಹೇಗೆ ತಮ್ಮ ಸಾಹಿತ್ಯದಲ್ಲಿ ಅಳವಡಿಸಿಕೊಂಡ್ರು ಅಂತ ಹೇಳ್ತಿದ್ರು. ಗಾಂಧೀಜಿಯವರು ಮತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರು ಇಬ್ಬರದು ಓದಿಕೊಂಡಂಥ Ananthamurthy ಸ್ವಲ್ಪ ಅವರಿಂದ ಪ್ರಭಾವಿತರಾಗಿದ್ದರು. ಅಷ್ಟೇ ಅಲ್ಲ, ಇವ್ರದ್ದು ಏನೋ ರಾಷ್ಟ್ರೀಯತೆ ಇತ್ತಲ್ಲ, ಗಾಂಧೀಜಿಯವ್ರದ್ದು ಬೇರೆ, ರವೀಂದ್ರನಾಥ್ ಟ್ಯಾಗೋರ್ ಅವ್ರದ್ದು ಬೇರೆ. ಇದು ದೇಶೀಯ ಚಳವಳಿ ಶುರುವಾತಲ್ಲ, ಸ್ವದೇಶಿ ಚಳವಳಿ, ಎಲ್ಲ ವಿದೇಶಿ ಇವನ್ನ ಸುಟ್ಟು ಹಾಕಬೇಕು ಅಂತ ಹೇಳಿ. ಅವಾಗ ರವೀಂದ್ರನಾಥ್ ಟ್ಯಾಗೋರ್ ಹೇಳ್ತಾರೆ, ಗಾಂಧೀಜಿಯವರೇ ನೀವು ಮಾಡೋದು ಇದು ತಪ್ಪು, ಮನುಷ್ಯ ಕೇವಲ ಇಷ್ಟೊಂದು ಸಂಕುಚಿತ ಬುದ್ಧಿಯವನಾಗಬಾರದು, ನಾವು ವಿಶಾಲ ಮನಸ್ಸಿನವರು, ವಿಶಾಲ ಹೃದಯದವರಾಗಬೇಕು. ಬಹುಶಃ ಆನೋ ಭದ್ರಾ ಕೃತವೋ ಎಂತು ವಿಶ್ವತ ಅನ್ನೋದನ್ನ ರವೀಂದ್ರನಾಥ್ ಟ್ಯಾಗೋರ್ ಅವರು ಮನುಷ್ಯನಾಗಿ ಇಟ್ಕೊಂಡು ಎಲ್ಲ ನಾವು ವಿಶಾಲ ದೃಷ್ಟಿಯಿಂದ ಮಾಡಬೇಕು. ಯಾಕಂದ್ರೆ ಅಂಥೇಳಿ ಒಂದು ಉದಾಹರಣೆ ಕೊಡ್ತಾರೆ. ಏನು ಅಂತಂದ್ರೆ, ಇದು ಅನಂತಮೂರ್ತಿಯವರಿಗೂ ಬಹಳ ಅನ್ವಯ ಆಕತಿ ಅದು. ಒಂದು ಹಕ್ಕಿ ಬೆಳಿಗ್ಗೆ ಎದ್ದ ತಕ್ಷಣ ನಸುಕಿನಲ್ಲಿ ಅದು ಕೆಳಗಿನ ಕಾಳುಗಳಿಗೆ ಹಾರೋದಿಲ್ಲ, ಆಕಾಶಕ್ಕೆ ನೆಗಿತೈತಿ. ಆದ್ದರಿಂದ ನೀವು ಈ ರಾಷ್ಟ್ರೀಯತೆ ರಾಷ್ಟ್ರೀಯತೆ ಅನ್ಕೊಂತ ಅದೇ ಬಹಳ ಫೆನಟಿಕ್ ನ್ಯಾಷನಲಿಸಮ್ ಅಂತ ಪ್ರೊಫೆಸರ್ ಮನು ಚಕ್ರವರ್ತಿಯವರು ಹೇಳಿದ್ರು, ಪುಷ್ಪಕರ್ ಅವ್ರದ್ದು ಹೇಳಿದರು. ಹಂಗೆ ನೀವು ನಮ್ಮ ಭಾರತೀಯರನ್ನ ಬಹಳ ಸಂಕುಚಿತ ವಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ, ಇದು ತಪ್ಪು, ಅದು ಮ್ಯಾಲೆ ನೆಗಿತೈತೆ ಹೊರತು ಇಲ್ಲಿ ಆಗೋದಿಲ್ಲ ಅಂತ. ಅದಕ್ಕೆ ಗಾಂಧೀಜಿಯವರು ಒಂದು ಉತ್ತರ ಕೊಟ್ಟರು ನೋಡ್ರಿ, ಎರಡರ ನಡುವೆ ಹೆಂಗ we have to strike a balance ಅಂತೇಳಿ ಇದಕ್ಕೆ ಹೇಳಿದ್ ನಾನು. ರವೀಂದ್ರನಾಥ್ ಟ್ಯಾಗೋರ್ ಹೇಳಿದಾಗ ನಮಗೆ ಸರಿ ಅನಿಸ್ತೈತಿ, ಆದರೆ ಗಾಂಧೀಜಿಯವ್ರ ಉತ್ತರ ಏನಿತ್ತು ಅದಕ್ಕೆ? ಗುರುದೇವ್ ತಾವು ಹೇಳಿದ್ದು ನಿಜ, ಆದರೆ ನೀವು ನೋಡುವ ಪಕ್ಷಿಗಳು ರಾತ್ರಿ ಕಾಳುಗಳನ್ನು ಚೆನ್ನಾಗಿ ತಿಂದಿರ್ತಾವೋ, ಸರಿಯಾಗಿ ನಿದ್ದೆ ಮಾಡಿರ್ತಾವೋ, ಅದಕ್ಕದು ಆಕಾಶಕ್ಕೆ ನೆಗಿತೈತಿ. ಆದ್ರೆ ನಾನು ನೋಡುವ ಈ ಭಾರತೀಯ ಪಕ್ಷಿಗಳಿಗೆ, ಹಕ್ಕಿಗಳಿಗೆ ರೆಕ್ಕೆ ಬಡಿಯಲು ಕೂಡ ಶಕ್ತಿ ಇಲ್ಲ. ಆದ್ರಿಂದ ಅವು ನೇರವಾಗಿ ಕಾಳಿಗೆ ಜಿಗುತ್ತವೆ ಹೊರತು ಆಕಾಶಕ್ಕೆ ನೆಗೆಯೋದಿಲ್ಲ. ಈ ವಿಚಾರ ಐತಲ್ಲ, ಇಂಥ ವಿಚಾರಗಳಲ್ಲಿ Ananthamurthy ಎತ್ತಿದ ಕೈ. ಆ ದ್ವಂದ್ವನು ಬಿಡಿಸ್ತಿದ್ರು ಅವರು, ಪರಿಹರಿಸ್ತಿದ್ರು ಅನೇಕ ಸಾರಿ. ಅದು ಆ ದ್ವಂದ್ವ ಆಂತರಿಕವಾಗಿ ಇದ್ರೂ ಕೂಡ ಅವರ ಸಾಹಿತ್ಯದಲ್ಲಿ ಅದರಿಂದ ಬಿಡುಗಡೆಗೊಳ್ಳುವ ಪ್ರಕ್ರಿಯೆ ಕೂಡ ನಡೀತಿತ್ತು ಅಂತ ಹೇಳಿ ಇಬ್ಬರು ವಿದ್ವಾಂಸರು ತಾವು ಹೇಳಿದರೆ ಅದನ್ನು ಕೂಡ ನಾನು ಒಪ್ತೀನಿ. ಅಂಥ ಒಂದು ಪ್ರಕ್ರಿಯೆಯನ್ನು ಯಾವಾಗಲೂ ಅವರು ಹೊಡೆದು ಹಾಕ್ತಾ ಹಾಕ್ತಾ ಬ್ರಾಹ್ಮಣ್ಯವನ್ನ ನಾರಾಯಣಪ್ಪ ಬಿಟ್ಟರು, ನಾರಾಯಣಪ್ಪನನ್ನು ಬ್ರಾಹ್ಮಣ್ಯ ಬಿಡಲಿಲ್ಲ ಅಂದ್ರೂ ಕೂಡ ಅವರ ಜೀವನದಲ್ಲಿ ಬ್ರಾಹ್ಮಣ್ಯವನ್ನು ಬಿಟ್ಟು ಬದುಕಿದಂಥ ಶ್ರೇಷ್ಠ ವ್ಯಕ್ತಿ you are Ananthamurthy. ಅವ್ರ ಗೆಳೆಯರು ನೋಡ್ರಿ ನೀವು, ಯಾರು ಅವರು ಜಾತಿ ನೋಡಿ ಎಂದು ಮಾಡೇ ಇಲ್ಲ. ಅತ್ಯಂತ ಆತ್ಮೀಯರನ್ನ ಯಾರು ಅವರು ಇಟ್ಕೊಂಡಿದ್ರು ಕೂಡ ಬೇರೆ ಸಿದ್ಧಲಿಂಗಯ್ಯ ಅಂದ್ರೆ ಅಷ್ಟು ಪ್ರೀತಿ ಅವರಿಗೆ. ಏನ್ ಸಿದ್ಧಲಿಂಗಯ್ಯ ಅಂದ್ರೆ ಅಂದ್ರೆ ಒಂದು ಉದಾಹರಣೆ ಹೇಳಿದ್ನ ಅಷ್ಟೇ. ಹಾಗೆ ಅನೇಕ ಜಾತಿಯನ್ನ ಮೀರಿ ವ್ಯಕ್ತಿತ್ವ ಮನೆಯೊಳಗೆ ನಮಗೆಲ್ಲ ಗೊತ್ತೈತಿ ಅದು, ಮತ್ತೆ ಇದನ್ನಾಗ್ತದೆ ಮೇಡಮ್ ಅವರು ನಮ್ಗೆ ಗೊತ್ತಿದೆ. ಹೀಗೆ Ananthamurthy ಯವರು ನಮ್ಗೆ ಪ್ರಸ್ತುತ ಆಗೋದು ಯಾಕಂದ್ರೆ ಇವೆಲ್ಲ ಕಾರಣಕ್ಕಾಗಿ. ಅವ್ರು ಯಾವಾಗಲೂ ಇಂಥ ಸಮಾನತೆಯ ಬಗ್ಗೆನೇ ಚಿಂತಿಸಿದವರು, ಸಾಮಾಜಿಕ ಆರೋಗ್ಯದ ಬಗ್ಗೆ ಚಿಂತಿಸಿದವರು. ಜ್ವಲಂತ ಸಮಸ್ಯೆಗಳು ಬಂದಾಗ ಅವರೇ ಮೊದಲ ಯಾವಾಗಲೂ ಖಂಡಿಸ್ತಿದ್ದನ್ನು ನಾವು ನೋಡ್ತೀವಿ. ಈಗ ಆ ಕೊರತೆ ನಮ್ಗೆ ಕಾಣ್ತಾ ಇದೆ, ಯಾರೋ ಒಬ್ಬರು ಇಬ್ಬರು ಅದಾರ ಅಂತ ನಾ ಈಗಾಗಲೇ ಹೇಳಿದೆ. ಹಾಗೆ ಎ.ಕೆ. ರಾಮಾನುಜನ್ ಅವರಂಥ ದೊಡ್ಡ ವಿದ್ವಾಂಸರು, ಅವರು ಪದ್ಮಶ್ರೀ ಎ.ಕೆ. ರಾಮಾನುಜನ್ ಬಹಳ ದೊಡ್ಡ ವಿದ್ವಾಂಸರು ಕರ್ನಾಟಕ. ಆದ್ರೆ ಅವ್ರೇನಾಯ್ತು, ಬಹಳ ದಿವಸ ಅಲ್ಲೇ ಚಿಕಾಗೋದಲ್ಲಿ ಇದ್ದು ಅಲ್ಲೇ ತೀರ್ಕೊಂಡ್ಬಿಟ್ರು. ಅಂಥ ಒಬ್ಬ ಮಹಾ ಮೇಧಾವಿ ತನ್ನ ಗುರುಗಳು ನಾಲ್ಕೈದು ಜನ ನನ್ನ ಮೇಲೆ ಪ್ರಭಾವ ಮಾಡಿದರು ಅಂತ ಹೇಳುವಾಗ you are Ananthamurthy ಅವರ ಹೆಸರನ್ನು ಕೂಡ ಅವರು ಉಲ್ಲೇಖಿಸಿದ್ದಾರೆ ತಮ್ಮ ಪುಸ್ತಕದಲ್ಲಿ. ನನಗೆ ಬಹಳ ಅದು ಖುಷಿ ಆಗ್ತದೆ. ಅಂಥವ್ರಿಗೆ ಗುರು ಆಗುವಂಥದ್ದು ಇನ್ನು ನಮಗೆ ನಿಮಗೆಲ್ಲ ಏನು ಅದು. ಆಮೇಲೆ ಇದು ಅಲ್ಲದೆ ಎಲ್ಲದಕ್ಕಿಂತ ನನಗೆ ಹಿಡಿಸಿದ್ದು ಹೊಸ ವಿಷಯ ಅಂದ್ರೆ ಪ್ರೊಫೆಸರ್ ಮನು ಅವರೇ, ಜಿಹಾದ್ ಮತ್ತು ಕಾಫಿರ್ ಈ ವಿಶ್ಲೇಷಣೆ ಬಗ್ಗೆ ನೋಡ್ರಿ. ನಾವು ಏನೋ ತಿಳ್ಕೊಂಡಿವಿ ಜಿಹಾದ್ ಅಂತ ಅಂದ್ರೆ Ananthamurthy ವಿಶ್ವರೂಪಿ. ಅವ್ರು ಹೇಳಿದ್ರಲ್ಲ, ಎಲ್ಲ ಇವು ಸ್ಕೂಲ್ ಆಫ್ ಥಾಟ್ಸ್ ಅಭ್ಯಾಸ ಮಾಡಿದ ಮೇಲೆ ವಿಶ್ವಮಾನವ ಆಗ್ಬೇಕಂತ ಹೆಂಗ ನಮ್ಮ ಕುವೆಂಪುರು ಹೇಳ್ತಾರೆ, ಹಂಗೆ ಇವರು ಪಾಶ್ಚಿಮಾತ್ಯ, ಪೌರ್ವಾತ್ಯ, ನಮ್ಮ ಭಕ್ತಿ ವಿಭಕ್ತಿ ಎಲ್ಲವನ್ನೂ ತೆಗೆದುಕೊಂಡು Ananthamurthy ಅಷ್ಟು ಶಕ್ತಿ ಆಗಿ ಅವರು ನಮ್ಗೆ ಬಂದಿದ್ರು. ಜಿಹಾದ್ ಅಂದ್ರೆ ನಾವು ಒಂದು ಬಹಳ ಸಂಕುಚಿತವಾದಂಥ ನೋಟದಿಂದ ನಾವು ಅದನ್ನ ಅರ್ಥ ಮಾಡಿಕೊಂಡಿದ್ದೀವಿ. ಈಗ ತಾವು ಹೇಳಿದ್ರಿ ಕರೆಕ್ಟ್, ಅದು ಅದನ್ನ ಬುದ್ಧ ಹೇಳ್ಯಾನ, ಎಲ್ಲರೂ ನಮ್ಮ ದಾರ್ಶನಿಕರೆಲ್ಲರೂ ಹೇಳ್ಯಾರ ಅದನ್ನ. ಆದ್ರೆ ಜಿಹಾದ್ ಕೂಡ ಅದನ್ನೇ ಹೇಳ್ತದೆ, ನಿನ್ನ ನೀ ಗೆದೀಪ ಮೊದಲ ಒಳಗಿನ ಅರಿಷಡ್ಗಳನ್ನು ಗೆದಿ, ಅದೂ ಜಿಹಾದ್, ಅದ್ರ ಮೇಲೆ ಜಿಹಾದ್ ಮಾಡೋಂಥದ್ದು ಅದು. ಅದ್ರ ಬಗ್ಗೆ ಇನ್ನು ಓದ್ಕೋಬೇಕು ಈಗ ನಾವು. ಅದ್ರ ಬಗ್ಗೆ ಯಾವ ಪುಸ್ತಕ ದಯವಿಟ್ಟು ತಾವು ಹೇಳ್ರಿ. Ananthamurthy ಎಲ್ಲಿ ಅದ್ರ ಬಗ್ಗೆ ಸರಿಯಾಗಿ ಬೆಳಕನ್ನು ಚೆಲ್ಯಾರ. ಹಾಗೇನೆ ಕಾಫೀರ್ ಅನ್ನೋದ್ರ ಬಗ್ಗೆನೂ ಕೂಡ. ಧರ್ಮ ಅಂದ್ರೆ ರಿಲಿಜನ್ ಅಲ್ವೇ ಅಲ್ಲಲ್ಲ, ಧರ್ಮ ಅನ್ನೋದು ಬಹಳ ದೊಡ್ಡದು. ಅದು ನಂದು ಕಾಯಕ ಧರ್ಮ, ಇದು ವೃತ್ತಿ ಧರ್ಮ, ಹಿಂಗೆಲ್ಲ ಐತಲ್ಲ ನಮ್ಮದು. ಅದು ಭಾಳ ದೊಡ್ಡ ಇದರೊಳಗೆ ಕಾಫಿರ್ ಅನ್ನೋದು ಹೇಗೆ ನಮ್ಮ ಧರ್ಮಕ್ಕೂ ಮತ್ತು ಅಧರ್ಮಕ್ಕೂ ಅಥವಾ ಅಲ್ಲ ಅನ್ನೋ ಒಂದಕ್ಕೂ ಮತ್ತು ಹೌದು ಅನ್ನೋದಕ್ಕೂ, ಈ ಕಾಫಿರ್ ಅಂದ್ರೆ ನಾನ್ ಇಸ್ಲಾಮಿಸಮ್ ಅಂತ ನಾವು ತಿಳ್ಕೊಂತೀವಿ. ಆದ್ರೆ ಹೇಗೆ ಅನ್ನೋದನ್ನು ಕೂಡ ಅನಂತಮೂರ್ತಿಯವರು ಯಾವ ಅವರ ಬರವಣಿಗೆಯಲ್ಲಿ ಇದನ್ನು ಬೆಳಕು ಚೆಲ್ಲಾರ ಅನ್ನೋದು ಇನ್ನೊಂದು ಮಿನಿಟ್ ತಾವು ಮತ್ತೆ ಹೇಳಬೇಕು ಅಂತ ನನ್ನ ಸಲುವಾಗಿ ಅಂದ್ರೆ ನಾ ಕೇಳ್ಕೊಂತೀನಿ. ಇದು ತಮಗೆಲ್ಲ ತಿಳಿದಿರ್ಬೋದು. ಸ್ವಲ್ಪ ಕಾಫಿರ್ ಬಗ್ಗೆನ ಈ ಹೇಗೆ ಅನಂತಮೂರ್ತಿಯವರು ಎಲ್ಲಿ ಹೇಳಿದ್ರು ಅಂತ ತಾವು ಇನ್ನೊಮ್ಮೆ ಬೆಳಕು ಚೆಲ್ಲಬೇಕು. ಅಧ್ಯಕ್ಷ ಆದ್ಮೇಲೆ ಮಾತಾಡಬಾರ್ದು ಅನ್ನೋದು ಅದನ್ನೆಲ್ಲ ನಾನು ಒಡೆದು ಬಿಟ್ಟಿನಿ. ಅದು ಅಂದ್ರೆ ಎಲ್ಲ ಸುಳ್ಳದು. ಯಾಕೆ ಮಾತಾಡಬಾರ್ದು? ತಿಳಿದಿಲ್ಲ ಅಂದ್ರೆ ಮತ್ತೆ ಕೇಳ್ಬೇಕು. ಅದಕ್ಕೆ ಅಷ್ಟೇ, ಅಷ್ಟು ನಾನು ಪರಿಶುದ್ಧ ಅಧ್ಯಕ್ಷತೆ ನಂದು. ಆದ್ದರಿಂದ ಇನ್ನು ಪುಷ್ಪಕರಂತೂ ಏನು ಅಜ್ಜನ ಹೆಗಲ ಸುಕ್ಕುಗಳಂತ ಒಂದು ಕವನ ಸಂಕಲನ ಬಗ್ಗೆ ನೀವು ಹೇಳ್ತಾ ಹೇಳ್ತಾ ಇಡೀ ಕಾವ್ಯಕ್ಕನ ಒಂದು ಹೊಸ ಮಾರ್ಗ ತೋರಿಸಿದರೆ ಹೇಗೆ ಅವರು ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳಿದ್ರಿ. ಸೂಕ್ಷ್ಮ ಸಂವೇದನೆಗಳು 60-70ರಲ್ಲಿ ನಡೆದಂತಹ ಸೂಕ್ಷ್ಮ ಸಂವೇದನೆ ಅದು ಇದರದ ರೂಪ, ಸಾಮಾಜಿಕ ಬದ್ಧತೆಯ ರೂಪ ಅದು. ಮತ್ತೆ ಸಮಾಜವನ್ನು ತಿದ್ದಬೇಕನ್ನೋದನ್ನ ಇರ್ತಿತ್ತು ಹೊರತು ತಹತಃ ನನ್ನನ್ನು ನಾನು ಸುಧಾರಿಸ್ಕೊಂತ ಸುಧಾರಿಸ್ಕೊಂತ ಸಮಾಜವನ್ನು ಸುಧಾರಿಸ್ಬೇಕು ಅನ್ನೋದು ಬಹಳ ಮುಖ್ಯ. ಅದು ಬರೀ ಬೋಧನೆ ಮಾಡೋದಲ್ಲ, ನಾ ಹಿಂಗೆ ಹೇಳ್ತೀನಿ ನೀವು ಕೇಳ್ರಿ ನೀವು ಮಾಡ್ರಿ ಅಲ್ಲ, ನಾನು ಮಾಡ್ತೀನಿ ನೀವು ಮಾಡ್ರಿ, ನಾನು ಒಳ್ಳೆಯವನಾಗ್ತೀನಿ ನೀವು ಒಳ್ಳೆಯವರಾಗಿ ಅನ್ನುವಂಥ ಇದು ಅನೇಕ ಜಾಗತಿಕ ಸಂಗತಿಗಳ ಬಗ್ಗೆ ಕೂಡ ತಾವು ಹೇಳಿದ್ರಿ. ಈಗ ಬೇರೆ ಬೇರೆ ಸ್ಕೂಲ್ಸ್ ಆಫ್ ಥಾಟ್ ಅವರು ಮಾಹಿತಿ ಇಟ್ಟುಕೊಂಡ ಕವನಗಳನ್ನು ಬರೀತಿದ್ರು, ಆದ್ದರಿಂದ ಅವು ಬಹಳ ಶಕ್ತಿಶಾಲಿಯಾಗಿದ್ವು ಅಂತಲೂ ತಾವು ಬಹಳ ಚೆನ್ನಾಗಿ ಹೇಳಿದ್ರಿ. ಇನ್ನು ಎಚ್.ಎಸ್. ಶಿವಪ್ರಕಾಶ್ ಅವ್ರದ್ದು ಇವ್ರದ್ದು ಅವರ ಬಗ್ಗೆ ಇವ್ರ ಬಗ್ಗೆ ಚೆನ್ನಾಗಿ ಹೇಳಿದ್ರಿ ತಾವು. ಆದರೆ ದ್ವಂದ್ವಗಳಲ್ಲೇ ಸತ್ಯವನ್ನು ಕಾಣುವ ಪರಿ ಇವರ ವೈಶಿಷ್ಟ್ಯ ಅನ್ನೋದು ಭಾಳ ಹಿಡಿಸ್ತು ನಮಗೆ. ಹೌದು ನೋಡ್ರಿ, ದ್ವಂದ್ವದಲ್ಲಿ ಸತ್ಯವನ್ನು ಕಾಣೋದು. ಭಾಳ ಮಂದಿ ಸತ್ಯ ಕಾಣ್ಬೇಕಾದ್ರೆ ಒಂದು ಮಾರ್ಗ ಹೇಳ್ಕೊಂಡ್ಬಿಟ್ಟಿರ್ತಾರ. ಕೆಲವೊಬ್ಬರಿಗೆ ಭಕ್ತಿ ಮಾರ್ಗ, ಕೆಲವೊಬ್ಬರಿಗೆ ಕ್ರಾಂತಿ ಮಾರ್ಗ, ಅಲ್ಲೇ ನಿನ್ಗೆ ನಿನ್ನ ಅವರು ಮಾವು ಅವ್ರದ್ದು ಬೇರೆ, ಇಲ್ಲಿ ನಮ್ಮದು ಭಕ್ತಿ ಮಾರ್ಗ, ಚೈತನ್ಯ ಇತ್ಯಾದಿ, ಬಸವಣ್ಣ, ನಾವು ಅಕ್ಕ ಮಹಾದೇವಿ, ಹೇಗೆ ಭಾಳ ಮೀರಾ ಇತ್ಯಾದಿ ಇದನ್ನು. ಆದ್ರೆ ಇಲ್ಲಿ ಹೆಣ್ಮಕ್ಳು ಇಬ್ಬರದು ತಾವು ಹೇಳಿದ್ರಿ, ಅಕ್ಕಂದು ಮತ್ತು ಲಲ್ಲೇಶ್ವರಿದು 12ನೇ ಶತಮಾನ 14ನೇ ಶತಮಾನ ಅಲ್ಲಿ ಹೇಳಿದ್ರೆ, ಪುಷ್ಪಕಾರು ಬೇರೆ ಇಲ್ಲಿ ಬರುವಂಥ ದ್ವಂದ್ವಗಳನ್ನು ತಾವು ಹೇಳಿದ್ರಿ. ಒಟ್ಟಾರೆಯಾಗಿ ಇವರು ಚೌಕಟ್ಟುಗಳನ್ನು ಮೀರ್ತಾ ಮೀರ್ತಾ ಪ್ರಯೋಗಶೀಲತೆ ಮಾಡ್ತಾ ಮಾಡ್ತಾ ಸಮಾಜವನ್ನು ಸುಭದ್ರವಾಗಿಸುವಲ್ಲಿ ಅನಂತಮೂರ್ತಿಯವರ ಕಾಣಿಕೆ ಬಹಳ ದೊಡ್ಡದು. ಕನ್ನಡ ಸಾಹಿತ್ಯ ಸಮೃದ್ಧವಾಗಲಿಕ್ಕೆ ಇಂತಹ ಮಹನೀಯರೇ ಕಾರಣ ಅಂತ ನನಗನಿಸಿದೆ. ಅವ್ರ ಜೊತೆಗೆ ನಂದು ಇನ್ನೂ ಬಹಳಷ್ಟು ಸಂಬಂಧಗಳದ್ದು ಅದಾವು. ಅನಂತಮೂರ್ತಿಯವರು ಕೂಡ ನಾನು ಅವರಿಗೆ ಏನೇನು ಇವು ಸರ್ಕಾರದಿಂದ ಭಾಳ ಇದು ಆಗೋದ್ರ ಬಗ್ಗೆ ಅವೆಲ್ಲ ಬಹಳಷ್ಟು ಅದಾವು. ಇನ್ನು ಇವ್ರದ್ದು ಬಗ್ಗೆ, ಕುಮಾರ ಗಂಧರ್ವರ ಬಗ್ಗೆ ತಾವು ಹೇಳಿದ್ರಿ. ಕುಮಾರ ಗಂಧರ್ವ ರಂಗಮಂದಿರ ಬೆಳಗಾವದೊಳಗಾಗಿದೆ, ದೊಡ್ಡದು, ಒಂದು 800-900 ಸೀಟಿಂದು, ರವೀಂದ್ರ ಕಲಾಕ್ಷೇತ್ರದಷ್ಟೇ ಸ್ವಲ್ಪ ಸಣ್ಣದು. ಆ ಹೊತ್ತಿನಲ್ಲಿ ಒಂದು ಸ್ಮರಣ ಸಂಪುಟ ತರಬೇಕು ಅಂದಾಗ ನಾನು ಎಲ್ಲರಿಗೂ ಕೇಳಿದ್ದೆ, ಲೇಖನ ಕೊಡ್ರಿ ಅದು ಕೊಡ್ರಿ ಅಂತ. ಸನ್ಮಾನ್ಯ Ananthamurthy ಅಲ್ಲಿ ಭೋಪಾಲದಲ್ಲಿ ಅವರು ಸಂಗೀತ ಕೇಳಿ ಬರೆದಿದ್ದು ಒಂದು ಕವನವನ್ನು ಕಳಿಸ್ಕೊಟ್ರು. ಪ್ರೊಫೆಸರ್ ತಮಗೆ ಗೊತ್ತಿದೆ, ಆ ಇದರೊಳಗೆ ಇದೆ ಅದು. ಅಂದರೆ ಅವರು ಕಾವ್ಯವನ್ನು ಆಸ್ವಾದಿಸ್ತಾ ಆಸ್ವಾದಿಸ್ತಾ ಆ ಕವನದೊಳಗನ ಹೋಗಿಬಿಡ್ತಿದ್ರು, ಹಂಗೆ ಬರೆದಿದ್ರು ಅದನ್ನು. ನಿನ್ನ ಸಂಗೀತವನ್ನು ಕೇಳಿ ನಾ ಹೆಂಗೆ ಪ್ರಭಾವಿತನಾದೆ, ಸಂಗೀತದಿಂದ ಮನಸ್ಸನ್ನು ಹೆಂಗೆ ವಿಸ್ತರಿಸ್ದಿ, ಹೃದಯವನ್ನು ಹೆಂಗೆ ವಿಸ್ತರಿಸ್ದಿ. ಆ ಕವನ ಅದ್ಭುತವಾದಂಥ ಒಂದು ಕವನ. ಕುಮಾರಗಂಧರ್ವರ ಸಂಗೀತ ಕೇಳಿದ್ದು ಒಂದು ನೆಪ, ಅದರ ಮೂಲಕ ಸಂಗೀತದಿಂದ ಆಗುವ ಸಾಧ್ಯತೆಗಳದಾವಲ್ಲ, ನಮ್ಮ ಮನಸ್ಸು ವಿಸ್ತಾರ ಆಗೋದು, ಹೃದಯ ಇದು ತಲ್ಲಣದ ಹೃದಯ ಅದು ಮತ್ತೆ ಆನಂದಗೊಳ್ಳುವುದು ಹೇಗೆ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಅಲ್ಲಿ ಚಿತ್ರಿಸಿದ್ರು. ಒಳ್ಳೆಯ ಕವನವನ್ನು ಕಳಿಸಿದ್ರು ಕೂಡ ಅವರು. ಇಂಥ ಎಲ್ಲ ಅನುಭವಗಳು ಬಹಳಷ್ಟಿವೆ. ಕಳೆದ 2.5 ಗಂಟೆಯಿಂದ ತಾವು ಬಹಳ ಶಿಸ್ತಿನಿಂದ ಸಂಯಮದಿಂದ ಕುಳಿತು Ananthamurthy ಯವರನ್ನು ಆಸ್ವಾದಿಸಿದ್ದೀರಿ. ಹೆಚ್ಚು ಮಾತಾಡಿ ನಾನು ಮತ್ತೆ ಅವರು ಮಾತಾಡಿದ್ದಕ್ಕೆ ಸ್ವಲ್ಪ ಮಂಕ ಕವಿ ಹಂಗೆ ನಾ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಇಷ್ಟು ಹೇಳಿ ಈ ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸುರೇಶ್ ಕುಮಾರ್ ಅವರಿಗೆ ಮತ್ತು ಹಿಂದಿನ ಕಾರ್ಯದರ್ಶಿ ಇಲ್ಲಿ ಬಂದಾರ ಭಟ್ರು, ಮಹಾಲಿಂಗೇಶ್ ಭಟ್ರು ಬಂದಾರ, ಎಲ್ಲ ಸಿಬ್ಬಂದಿಯವರು ತುಂಬ ಚೆನ್ನಾಗಿ ಮಾಡಿದ್ದೀರಿ. ಇನ್ನು ಜನ ಬರೋದು ಯಾವಾಗಲೂ ಇಷ್ಟೇನೆ, ಪರವಾಗಿಲ್ಲ. ಸುಧಾಕರ್ ಅಂತರು ಒಬ್ಬರು ಬಂದರೂ ಸಾಕು, ತಾವೆಲ್ಲ ಬಂದಿದ್ದೀರಿ, ಎಷ್ಟು ಆಸ್ತಿಯಿಂದ ಕೇಳ್ತಾ ಇದ್ದೀರಿ. ನಾನು ಅಲ್ಲಿ ಸದಸ್ಯ ಇರೋದ್ರಿಂದ ಹೇಳ್ತೀನಿ, ಇದು ನನ್ನ ಕರ್ತವ್ಯ ಅಂತ. ಇಷ್ಟೇ ಜನ ಬಂದರೂ ಕೂಡ ಇದು ಒಂದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೀನಿ. ಬಂದ ನಿಮಗೆಲ್ಲರಿಗೂ ನಾನು ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಕೂಡ ನಾನು ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.